ಅಂತ ಪದೇ ಪದೇ ವಿಧಾನಸಭೆಯಲ್ಲಿ ಹೇಳ್ತಾರಲ್ಲ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಹಳೆ ಮೈಸೂರು ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರಲ್ಲ, ಅಲ್ಲೆಲ್ಲ ನಿಜಾಮರ ಆಡಳಿತ ಇದ್ದಿದ್ದು, ಸಾಬರ ಆಡಳಿತ ಅಲ್ಲ. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಒಡೆಯರ ಆಡಳಿತ ಇದ್ದಿದ್ದು. ಇದರಿಂದ ಹಳೆ ಮೈಸೂರು ಇವತ್ತು ಕೈಗಾರಿಕಾ ದೃಷ್ಟಿಯಿಂದ ಅಭಿವೃದ್ಧಿಯಾಗಿದೆ. ನೀರಾವರಿಯಲ್ಲಿ ರೈತರ ಜೀವನಾಡಿಯಾಗಿದೆ. ಅದರ ಇದೊಂದು ರೀತಿ ಕೃಷ್ಣರಾಜ ಒಡೆಯ ಅವರಿಗೆ ಅಪಮಾನ ಮಾಡೋದಕ್ಕೆ ಈ ಸರ್ಕಾರ ಮೊದಲಿಂದನೂ ಪ್ರಯತ್ನ ಮಾಡ್ತಾ ಇದೆ. ಒಂಥರ ಅವರಿಗೆ ಆ ಮನೆತನಕ್ಕೆ ಮಸಿ ಬಳಿಯುವಂಥದ್ದು, ಮಸಿ ಬಳಿಯುವಂಥ ಕೆಲಸವನ್ನ ಮಾಡಿದ್ದಾರೆ. ಇತಿಹಾಸದಲ್ಲೇ ಕೂಡ ಮೈಸೂರಿನ ಮಹಾಶಿಲ್ಪಿ ಅಂತಾನೆ ಹೆಸರಿರೋದು ಅವರಿಗೆ. ಟಿಪ್ಪು ಸುಲ್ತಾನ್ಗೆ ಏನ್ ಹೆಸರಿದೆ? ಮತಾಂಧ. ಕೊಡಗರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಕೊಡವರನ್ನ ಮೋಸದಿಂದ ಮರಣ ಹೋಮ ಮಾಡಿದವನು. ನಮ್ಮ ಮಂಡ್ಯದ ಮೇಲ್ಕೋಟೆ ಮೇಲ್ಕೋಟೆ ದೇವಸ್ಥಾನದಲ್ಲಿ ಸುಮಾರು ಸಾವಿರಾರು ಹಿಂದೂಗಳನ್ನ ಹತ್ಯೆ ಮಾಡಿದಂಥವನು, ನೂರಾರು ದೇವಸ್ಥಾನಗಳನ್ನ ಕೆಡವಾಕಿದವನು. ನನಗನ್ಸುತ್ತೆ ಕಾಂಗ್ರೆಸ್ ಅವರು ಈಗ ಮೈಸೂರಿಗೆ ಬಂದಿದ್ದಾರೆ. ನಾನು ಕಾಂಗ್ರೆಸ್ ಮಾದೇವಪ್ಪನ ಕೇಳಕ್ಕೆ ಇಷ್ಟಿರ್ತೀನಿ, ತಾವು ಯಾವಾಗ ಬೆಂಗಳೂರಿಗೆ ಪ್ರವಾಸ ಬರ್ತೀರಾ? ಈಗ ಮೈಸೂರು ಪ್ರವಾಸ ಆಯಿತು. ಮೈಸೂರು ಪ್ರವಾಸ ಮಾಡಿ ಟಿಪ್ಪು ಕೆ ಆರ್ ಎಸ್ ನಾಮಕರಣಕ್ಕೆ ಕೆ ಆರ್ ಎಸ್ ಅನ್ನ ತೆಗೆದಾಕಿ ಟಿಪ್ಪು ಸಾಗರ ಅಂತ ಮಾಡಕ್ಕೆ ಹೊರಟಿದ್ದೀರಾ. ನನಗನ್ಸ್ತತೆ ಮಾದೇವಪ್ಪನವರೇ, ಬೆಂಗಳೂರಿಗೆ ಯಾವಾಗ ಬರ್ತೀರಾ? ಅಲ್ಲೂ ಟಿಪ್ಪುದು ಒಂದು ಎರಡು ಮೂರು ಸಮಾಧಿಗಳು ಇರ್ಬೇಕಲ್ಲ, ಅಲ್ಲೂ ಇರ್ಬೇಕಲ್ಲ. ಅದನ್ನು ಕೂಡ ಕೆಂಪೇಗೌಡರನ್ನ ತೆಗೆದಾಕ್ಬಿಟ್ಟು, ನಾಡಪ್ರಭು ಕೆಂಪೇಗೌಡರನ್ನ ತೆಗೆದಾಕ್ಬಿಟ್ಟು ನಾಡಪ್ರಭು TipuSultan ಮಾಡಕ್ಕೆ ಅಲ್ಲಿ ಯಾವಾಗ ಹುನ್ನಾರ, ಅಲ್ಲಿ ಯಾವಾಗ ಸ್ಕೆಚ್ ಹಾಕಂತೀರಾ? ಈಗ ಒಂದು ಸ್ಕೆಚ್ ಹಾಕಿದ್ದೀರಾ ಮೈಸೂರಲ್ಲಿ, ಬೆಂಗಳೂರಿಗೆ ಯಾವಾಗ ಸ್ಕೆಚ್ ಹಾಕ್ತೀರಾ? ಅಂದ್ರೆ ನಿಮ್ಮ ಪಾರ್ಟಿ ವೋಟ್ಗೋಸ್ಕರ, ಕೇವಲ ವೋಟ್ಗೋಸ್ಕರ ಈ ತರ ಪಾಪ ನಾಲ್ವಡಿ ಕೃಷ್ಣರಾಜರು ತೀರೋಗಿ ಅವ್ರ ವಂಶಸ್ಥರು ಬಹಳ ಜನ ಬಂದು ಹೋಗಿದ್ದಾರೆ. ಇಷ್ಟು ವರ್ಷ ಆದ ಮೇಲೂ ಕೂಡ ಅವ್ರನ್ನ ಬಿಡದೆ ಕಾಡ್ತಾ ಇರೋ ಈ ದೆವ್ವಗಳು, ಕಾಂಗ್ರೆಸ್ಸಿನ ದೆವ್ವಗಳು, ನಾಚಿಕೆ ಆಗಲ್ವ ನಿಮಗೆ? ಇಡೀ ಪ್ರಪಂಚಕ್ಕೆ ಗೊತ್ತಿರೋದು. ಒಡೆಯರವರು ಆ ಒಂದು ಕೆ ಆರ್ ಎಸ್ ಅನ್ನ ಕಟ್ಟದಂಥವ್ರು, ವಿಶ್ವೇಶ್ವರಯ್ಯನವರು ಅದಕ್ಕೆ ಶಿಲ್ಪಿ.
ಅದರ ಪೂರ್ಣ ಶಿಲ್ಪಿ ವಿಶ್ವೇಶ್ವರಯ್ಯನವರು ಜಗಜ್ಜಾಹೀರಾತ. ವಿಶ್ವೇಶ್ವರಯ್ಯನವರು ಇದೆ ಏನು ಇದೇನು ಒಂದು ಕೆ ಆರ್ ಎಸ್ ಒಂದೇ ಏನು ಕಟ್ಟಿಲ್ಲ, ಬೇಕಾದಷ್ಟು ಡ್ಯಾಮ್ಗಳನ್ನು ಬೆಂಗಳೂರಲ್ಲೂ ಕಟ್ಟಿದ್ದಾರೆ, ದೇಶ ಬೇರೆ ಬೇರೆ ರಾಜ್ಯದಲ್ಲೂ ಅವರ ಡ್ಯಾಮ್ಗಳನ್ನು ಕಟ್ಟಿರೋ ದಾಖಲೆಗಳಿದೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಟಿಪ್ಪು ಕೆ ಆರ್ ಎಸ್ ಸಾಗರಕ್ಕೆ ಟಿಪ್ಪು ಸಾಗರ್ ಅಂತ ಮಾಡೋಕ್ಕೆ ಹೊರಟಿದ್ದೀರಲ್ಲ, ನಿಮಗೆ ನೋಡಿ ಯಾರ್ಯಾರು ಟಿಪ್ಪು ಹಿಂದೆ ಹೋಗಿದ್ದಾರೋ ಇತಿಹಾಸ, ನಾನು ನಾನು ನಂದೇನು ಸ್ವಂತದ್ದಲ್ಲ ಇದು, ಯಾವನ್ಯಾವನು ಟಿಪ್ಪು ಹಿಂದೆ ಹೋಗಿದಾನೋ ಅವನೆಲ್ಲ ಸರ್ವನಾಶ ಆಗಿದ್ದಾರೆ. ಒಬ್ಬ ಬೆಂಕಿ ಬಿದ್ದು ಅವನು ಟಿಪ್ಪು ಚಿತ್ರ ತೆಗಿಯಕ್ಕೆ ಹೋಗಿ ಬೆಂಕಿ ಬಿಟ್ಟು ಅವನ ಮನೆ ಹಾಳಾಗೋಯ್ತು. ಇನ್ನೊಬ್ಬ ಯಾರ ಕತ್ತಿ ತಗೊಂಡ, ಆ ಟಿಪ್ಪು ಕತ್ತಿ ತಗೊಂಡು ನಮ್ಮ ದೇಶದೊಳಕ್ಕೆ ಬಂದಿಲ್ಲ ಅವನು. ಯಾರು? ಮಲ್ಯ ನಮ್ಮ ದೇಶದೊಳಕ್ಕೆ ಬಂದಿಲ್ಲ ಅವನು. ಮುಟ್ಟದವರೆಲ್ಲ ಹೋಗವ್ರೆ. ಈ ಕಾಂಗ್ರೆಸ್ ಅವರು ಹಂಗೆ ಸರ್ವನಾಶ ಆಗ್ತಾರೆ. ಯಾಕಂದರೆ ನಾವೆಲ್ಲರೂ ಕೂಡ ವಿಶ್ವೇಶ್ವರಯ್ಯ ಇರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ನಾವೆಲ್ಲರೂ ಕೂಡ ಅವ್ರನ್ನ ಈ ನಾಡಿಗೆ, ರೈತರಿಗೆ ಜೀವ ಕೊಟ್ಟಂಥವ್ರು, ಅಭಿವೃದ್ಧಿ ಅನ್ನೋದನ್ನ ತೋರಿಸ್ಕೊಟ್ಟಂಥವ್ರು. ಆ ಕಾಲದಲ್ಲೇ ಹಿಂದುಳಿದ ಜನಾಂಗಕ್ಕೆ, ದೀನದಲಿತರ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡು ಅವ್ರಿಗೆ ಆ ಸಂದರ್ಭದಲ್ಲೇ ಮೀಸಲಾತಿಯನ್ನು ಕೊಟ್ಟಂಥವ್ರು. ರೈತರ ಪಾಲಿಗಂತೂ ಅವರ ಒಂದು ರೀತಿ ಅನ್ನದಾತ ಅವರು ರೈತರ ಪಾಲಿಗೆ. ಕಾಂಗ್ರೆಸ್ ಪಾರ್ಟಿಗೆ ಏನಾನ ಅಷ್ಟು ಇಷ್ಟ ಇದ್ದರೆ ಅವ್ರ ಮನೆ ಮಕ್ಕಳಿಗೆಲ್ಲ ಟಿಪ್ಪು ಅಂತ ಇಟ್ಕೊಳ್ಳಿ, ನಮಗೇನು ಬೇಕಾ ಅವ ಇದಿಲ್ಲ. ಅವ್ರ ಮನೆ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ ಕಾಂಗ್ರೆಸ್ ಪಾರ್ಟಿಗೆ ಏನು ಬೇಕೋ ಅವ್ರನ್ನ ಇಟ್ಕೊಳ್ಳಿ. ಆದರೆ ಇವ್ರಿಗೆ ದ್ರೋಹ ಬಗೆಯೋದು ಬೇಡ. ಮತ್ತು ನೀವು ಇದು ಫಸ್ಟೇನಲ್ಲ, ಇದರ ಒಂದು ಹದಿನೈದು ದಿನದಿಂದ ಇವರು ನಮ್ಮ ಆ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ಅವರು ಕೂಡ ಇದೇ ಥರ ಹೋಲಿಕೆ ಮಾಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗಿಂತ ನಮ್ಮಪ್ಪ ಜಾಸ್ತಿ ಕೆಲಸ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಕೈಲೇ ರಾಜ ಋಷಿ ಅನ್ಸ್ಕೊಂಡವ್ರು ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ನಾಲ್ವಡಿ ಭೂಪ ಮನೆ ಮನೆಯ ದೀಪ ಅಂತೇಳಿ, ನಾಲ್ವಡಿ ಭೂಪ ಮನೆ ಮನೆಯ ದೀಪ ಅಂತೇಳಿ ಶತಮಾನಗಳ ನಂತರನೂ ಕೂಡ ಕನ್ನಡದ ಜನ ನಿರಂತರವಾಗಿ ಜ್ಞಾಪಕ ಇಟ್ಕೊಂಡಿದ್ದಾರೆ. ನಾಲ್ವಡಿ ಕೃಷ್ಣರಾಜರು ನಿಮಗೆ ಗೊತ್ತಿರಂಗೆ ಈ ಈ ಕೆ ಆರ್ ಎಸ್ ಕಟ್ಟಬೇಕಾದ್ರೆ ಯಾರ ತಲೆ ಮೇಲಾದ್ರೂ ತೆರಿಗೆ ಹಾಕಿದ್ರ?
ಹೇಳಿ. ಹಾಂ, ನಿಮಿಷ ನಿಮಿಷ, ಹೇಳಿ ಹೇಳಿ.
ಯಾರ ತಲೆ ಮೇಲಾದ್ರೂ ತೆರಿಗೆ ಹಾಕಿದ್ರ? ನಮ್ಮ ಅವ್ರ ಮನೇಲಿದ್ದ ಒಡವೆ ತಗೊಂಡೋಗಿ ಮಾರಾಟ ಮಾಡಿದ್ರು. ಯಾರ ಮನೆಯಲ್ಲೂ ತೆಗೆದ ಹಾಕಿಲ್ಲ. ಈ ನಮ್ಮ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ರಾಜ್ಯದ ಜನ ಜನತೆ ಮೇಲೆ ಕಳೆದ ವರ್ಷ ಒಂದು ಲಕ್ಷ ಸಾಲದ ಹೊರೆ, ಈ ವರ್ಷದ ಬಡ್ಜೆಟಲ್ಲಿ ಒಂದು ಲಕ್ಷ ಐದು ಸಾವಿರ ಸಾಲದ ಹೊರೆ, ನಮ್ಮ ಮೇಲೆಲ್ಲ ಸಾಲದ ಹೊರೆ ಹಾಕ್ಬಿಟ್ಟು ಹದಿನಾರು ಸೈಟ್ಗಳನ್ನು.